ನಾವೆಲ್ಲ ಮಾಡೋ ಕೆಲಸಕ್ಕೆ ನಮ್ಮ ಹೆಂಡತಿ ಫಸ್ಟ್ ಕ್ರಿಟಿಕ್. ಪ್ರಗತಿ ಅವರೇನಂದ್ರು?
ಅವಳು ಪಾಪ ಅವಳಿಗೆ ಫುಲ್ಲು ಈ ಮುಗಿಸಿ ಆಚೆ ಬಂದ್ರೆ ಸಾಕಾಗ್ಬಿಟ್ಟಿತ್ತು ಅವಳಿಗೆ. ಅಂದರೆ ಅಷ್ಟು ರಿಸ್ಕು. ಅದೇ ಹೇಳಿದ್ನಲ್ಲ, ಅಂದರೆ ಬಿಗ್ಗೆಸ್ಟ್ ಸ್ಟ್ರೆಂತ್ ನನಗೆ ಮಕ್ಕಳನ್ನ ನೋಡಿಕೊಂಡು ಲಾಸ್ಟ್ ಐದು ವರ್ಷ ಮದುವೆ ಆದಂಗಿಂದ ನಾನು ಮದುವೆ ಆಗಿ ಬಂದು ಯು ಎಸ್ಗೆ ಹೋದ್ವಿ. ಹೋಗಿ ಬಂದ ತಕ್ಷಣ ಸರ್ಕಾರಿ ಸ್ಟಾರ್ಟ್ ಮಾಡಿದ್ವಿ, ನಿತ್ಯ ಇಲ್ಲ, ಮಾಡ್ತಾನೇ ಇದ್ದೀವಿ.
ಹ್ಞೂ
ಸೊ ಅವ್ರಿಗೆ ಒಂದು ಟೈಮು ಕೊಟ್ಟಿಲ್ಲ, ಏನಿಲ್ಲ. ಎಲ್ಲವನ್ನ ಮೀರಿ ಅವಳು ಒಂದು ಒನ್ ಆಫ್ the technician ಆಗಿ ಪಾರ್ಟ್ ಆಫ್ ಸಿನಿಮಾ, ಇಷ್ಟು ದೊಡ್ಡ ಸಿನಿಮಾವನ್ನು ಅವಳು ಶೋಲ್ಡರ್ಗೆ ಹಾಕ್ಕೊಂಡು, ಜೊತೆಗೆ ನನ್ನ ಇದೆಲ್ಲ ಈ ಏಳು ಬೀಳುಗಳು, ಅಲ್ಲಿ ಇಲ್ಲಿ ಏಟ್ ಮಾಡ್ಕೊಳ್ಳೋ ಇದೆಲ್ಲ ಟೆನ್ಷನ್ನು, ಅದಕ್ಕೊಂದು ಹತ್ತು ಹರಕೆ ಹೊತ್ಕೋ.
ಎಸ್,
ಸೊ ಇದ್ರ ಜೊತೆ ಮಕ್ಕಳು ಸ್ಕೂಲು ಅವ್ರದ್ದು ಏನೇನು ಆಗಬೇಕು ಏನು ಕತೆ ಎಲ್ಲ ಮಲ್ಟಿ ಟಾಸ್ಕಿಂಗ್ ಮಾಡಿಕೊಂಡೇ ಬರ್ತಾ ಇದ್ದಾಳೆ. ಸೊ ಅಂದರೆ ಯಾರಿಗಾರು thanks ಹೇಳಿದ್ರೆ ಅವಳಿಗೆ ಹೇಳಬೇಕು.
ಡೆಫಿನೆಟ್ಲಿ.
ಅಂದರೆ ತುಂಬ ಸಲ ಇದು ತುಂಬ ನಿಲ್ಲಿಸೋ ಹಂತದಂತಹ ಸಿಚುವೇಶನ್ಗಳು ಬಂದಾಗಲೂ ಕೂಡ ಅವಳು ತುಂಬ ದೊಡ್ಡ ಸಪೋರ್ಟ್ ಆಗಿ ನನಗೆ ಪುಷ್ ಮಾಡ್ಕೊಂಡು ಬಂದಿದ್ದಾಳೆ. ಸೊ ಸಿನಿಮಾ ನೋಡಿ ಅವಳಿಗೂ ಖುಷಿ ಇದೆ.
ಈ ಕಾಂತಾರ ಚಾಪ್ಟರ್ ಒನ್ ನಿಮ್ಮನ್ನು ಹೆಚ್ಚು ದೈವಭಕ್ತರನ್ನಾಗಿಸಿದೆ ಅಂತ ನನ್ನ ನನ್ನ ನನಗನ್ಸಿದ್ದು. ನಾ ನಮ್ಮ ಶಕ್ ನಮ್ಮ ಕೈಗೆ ಮೀರಿದ್ದೇನೋ ಒಂದಿದೆ, ನಮ್ಮ ನಾ ಕಾಪಾಡ್ತಿದೆ.
ಮೊದಲಿಂದನೂ ಇತ್ತದು. ಈ ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಅದು ಕಳೆದ ಬಾರಿಯೂ ನನಗೆ ಅನುಭವಕ್ಕಿತ್ತು, ನನ್ನ ನಾರ್ಮಲ್ ಲೈಫಲ್ಲೂ ಆ ಅನುಭವಕ್ಕಿದೆ ನನಗೆ.
ಹ್ಞೂ
ಎಷ್ಟೊಂದು ನೆಗೆಟಿವಿಟಿಗಳು ಅದು ಇದು ಏನೇನೋ ವಿಷಯಗಳು ನಡೆದಾಗ ಅದೆಲ್ಲ ಹೆಂಗೆ ಸುತ್ತ ಸಾಲ್ವ್ ಆಗುತ್ತೆ ಅನ್ನೋದು ಅದು ನನ್ನ ಅನುಭವಕ್ಕೆ ಮಾತ್ರ ಬರುತ್ತೆ ಹೊರತು ನಾನು ಪದಗಳಲ್ಲಿ ಹೇಳೋಕ್ಕಾಗಲ್ಲ. ಸೊ ಕಂಟಿನ್ಯೂ ಆಗಿದೆ ಅದಷ್ಟೇ.
ನನಗೆ ಕಾಂತಾರ ನೋಡಿದ ಮೇಲೆ ನಾನು ಕರಾವಳಿ ಕಡೆ ಹೋದಾಗೆಲ್ಲ ಕೊರಗಜ್ಜ ದೇವಸ್ಥಾನ ಅಂದ್ರೆ ನಾನು ಒಂದು ಸಲ ಕೈ ಮುಗಿಬೇಕು ಅಂತ ಅನ್ಸುತ್ತೆ ನನಗೆ. ಮಹಿಮೆ ಅರ್ಥ ಆದದಂಗೆ. ನಿಮಗೇನಾರು?
ನನಗೂ ಆ್ಯಕ್ಚುಲಿ ಹಾಗೆ ಆಗಿತ್ತು ಸರ್. ನನಗೆ ಜಾಸ್ತಿ ಗೊತ್ತಿರಲಿಲ್ಲ ಭೂತಕೋಲದ ಬಗ್ಗೆ. ಅಥವಾ ರಕ್ಷಿತ್ ಅವ್ರು ಒಂಚೂರು ಹೇಳಿದ್ರು ಸಪ್ತಾಲ್ ಪ್ರಿಪೇರ್ ಆಗಬೇಕಾದ್ರೆ ಅದ್ರ ಬಗ್ಗೆ ಒಂಚೂರು ಹಂಚಿದ್ರು, ಆ ದೈವಕೋಲ ಭೂತಕೋಲದ ಬಗ್ಗೆ ಹೇಳಿದ್ರು.
ಹ್ಞೂ
ಪ್ರತಿಯೊಂದು ಸಿನಿಮಾದಲ್ಲಿ ನಾನು ಕೇಳ್ಪಟ್ಟಿದ್ದೆ, ಈ ಸಿನಿಮಾನಲ್ಲಿ ಸ್ವಲ್ಪ ಡೆಪ್ತಲ್ಲಿ ಅರ್ಥ ಮಾಡ್ಕೊಂಡೆ. It's it was a very beautiful process for me.
yes ಶೆಟ್ರೆ, all the best.
Thank you sir, thank you so much.
Rukmini ಅವರೇ, all the best.
Thank you sir.
ಇದು ಶೆಟ್ರಿಗೆ ಹೊಂಬಾಳೆ ಫಿಲ್ಮ್ಸ್ಗೆ ಅಷ್ಟೇ ಅಲ್ಲ, ಕನ್ನಡ ಇಂಡಸ್ಟ್ರಿನ ಒಂದು ನೆಕ್ಸ್ಟ್ ಲೆವೆಲ್ಲಿಗೆ ತಗೊಂಡೋಗುತ್ತೆ. ಇನ್ನೊಂದು ಕ್ವಶನ್ ಉಳಿತು ನಂದು. ಕಾಂತಾರ ವಿಶ್ವಸಂಸ್ಥೆಯ ತನಕ ಹೋಯಿತು, ನಿಮ್ಗೊಂದು ನ್ಯಾಷನಲ್ ಅವಾರ್ಡ್ ತಂದು ಕೊಡ್ತು. ಅಫ್ಕೋರ್ಸ್ ಈ ಪ್ರೊಸೆಸ್ನಲ್ಲಿ ನೀವು ನ್ಯಾಷನಲ್ ಅವಾರ್ಡು ಸರಿಯಾಗಿ ಸೆಲೆಬ್ರೇಟ್ ಮಾಡಲಿಲ್ಲ
<laughs> ಓ ನೆನ್ಪು ಮಾಡಿದ್ರಿ ಇವಾಗ ನನಗೆ ನೀವು.
ಅಲ್ವಾ?
ನಾನು ತಗೊಂಡೋಗಿ ಅಲ್ಲಿ ಮನೇಲಿ ಇಟ್ಬಿಟ್ಟು ಶೂಟಿಂಗ್ ಹೋಗಿರೋದು ಸೀದಾ ಸ್ಪಾಟ್ಗೆ ಹೋದಾಗ ಎಲ್ಲ ವಿಶ್ ಮಾಡಿದ್ರು ಅಷ್ಟೇ.
ಹಾಂ ಅಲ್ವಾ? ನೀವು ಒಂದು ಸೆಲೆಬ್ರೇಟ್ ಅಂದ್ರೆ ಹೌದು.
ತುಂಬ ಕಷ್ಟದ ದಿನಗಳಲ್ಲಿ ಮತ್ತೆ ಒಂಥರ ಕೆಲಸ ಇಲ್ಲದೆ ಅಲಿತಾ ಇದ್ದೆ ಅವಾಗ ಈ ಸಿನಿಮಾ ಇಂಡಸ್ಟ್ರಿಲಿ ಟ್ರೈ ಮಾಡ್ಕೊಂಡು. ಅವಾಗ ತುಂಬ ಫ್ರಸ್ಟ್ರೇಟ್ ಆಗಿ ಹೋಗ್ತಿತ್ತು.
ಹ್ಞೂ
ಆ ಆಗ ಒಂಥರ ತುಂಬ ಸ್ಟ್ರಾಂಗ್ ಆಗಿ ದೇವ್ರ ಹತ್ರ ಬೇಡ್ಕೊಂಡಿದ್ದಿದ್ದೆ, ದೇವರೇ ಹೆಂಗೆ ಕೆಲಸ ಕೊಡೋದ್ರೆ ಪುರ್ಸೊತ್ತು ಸಿಗಬಾರ್ದು ಅಂತ ಹೇಳ್ತೀವಿ, ಕೆರ್ಕೊಳಕ್ಕೆ ಪುರ್ಸೊತ್ತು ಸಿಗಬಾರ್ದು ಅಂತ.
ಹ್ಞೂ ದೇವ್ರು ಈ ಪರಿ ಕೇಳಿಸ್ಕೊತಾನೆ ಅಂತ ಗೊತ್ತಿರಲಿಲ್ಲ
ಸಮ್ ಟೈಮ್ಸ್ ಹಂಗಾಗ್ಬಿಡುತ್ತೆ ಅನ್ಸುತ್ತೆ ಮೋಸ್ಟ್ಲಿ ಏನೋ.
ಅಲ್ವಾ?
ಬಟ್ ಪ್ರಶಸ್ತಿಗಳು ನಮ್ಮ ಕೆಲಸಕ್ಕೆ ರೆಕಗ್ನಿಷನ್ ಸಿಕ್ಕಿದಾಗ ಅದು ತುಂಬ ಖುಷಿ ಕೊಡುತ್ತೆ.
ಎಸ್.
ಒಂದು ಹುಮ್ಮಸ್ಸು, ಹುರುಪು, ಜವಾಬ್ದಾರಿ ಎಲ್ಲವನ್ನು ಹೆಚ್ಚುತ್ತೆ.
ಹ್ಞೂ
ಹಾಗಂತ ಹೇಳಿ ನಾವು ಅದು ಸಿಕ್ತು ಅಂತ ತಕ್ಷಣ ನಾವು ನಿಲ್ಲಕ್ಕೆ ಹೋಗ್ಬಿಡ್ಬಾರ್ದು ಅಂತ. ಸೊ ಕೆಲಸ ಮಾಡಬೇಕಲ್ಲ, ಆ ನಿಟ್ಟಲ್ಲಿ ನನಗೆ ಖುಷಿ ಇದೆ. ಆ್ಯಂಡ್ ಅದನ್ನು ತಂದು ನನ್ನ ಮನೇಲಿ ಇಟ್ಬಿಟ್ಟು ಇಮಿಡಿಯೇಟ್ ಕೆಲಸಕ್ಕೆ ಹೋದ್ನಲ್ಲ ಅನ್ನೋದೇ ನನ್ನ ಖುಷಿ.
ಇದು ಇನ್ನಷ್ಟು ಎತ್ತರಕ್ಕೆ ಹೋಗಲಿ.
Thank you.
ನಾವು ಇದ್ರ ಇದ್ರ ಮೂಲಕ ಒಂದು ಆಸ್ಕರ್ ಎಕ್ಸ್ ಎಕ್ಸ್ಪೆಕ್ಟ್ ಮಾಡ್ತೀವಿ ಹಾಂ.
ಅಯ್ಯೋ ದೇವ್ರೆ, ಅಯ್ಯೋ ದೇವ್ರೆ.
ಇಲ್ಲ, ಆ ಎತ್ತರಕ್ಕೆ ಹೋಗಲಿ. ಕನ್ನಡಿಗರ ಹಾರೈಕೆ ಇದೆ, ಭಾರತೀಯ ಫಿಲ್ಮ್ ಇಂಡಸ್ಟ್ರಿಯ ಹಾರೈಕೆ ಅಂತ ಅನ್ಕೊಳ್ಳಿ ಅದನ್ನು.
Thank you, thank you, thank you, thank you sir,
Wish all the best ಶೆಟ್ರೆ.
Thank you
thank
Rukmini ಅವರೇ,
sir, thank you sir.
you so much.
All the best. ದೊಡ್ಡ ಎತ್ತರಕ್ಕೆ ಈ ಸಿನಿಮಾ ಇರಲಿ. Thank you so much.
Thank you, thank you.
ಇದರೊಂದಿಗೆ ಈ ವಿಶೇಷ ಕಾರ್ಯಕ್ರಮ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.